ಹಾಯ್, ಮಿಸ್ಸಲ್ ಬಾಜಿ ಬಗ್ಗೆ ನೀವೆಲ್ಲ ಕೇಳಿರ್ತೀರಾ, Missal Juice ಬಗ್ಗೆ ಎಲ್ಲಾದರೂ ಕೇಳಿದಿರಾ? ಇಶಿಶೋ ಅಂತ ಯಾರೆಲ್ಲ ಇವಾಗ ಉದ್ಗಾರ ತೆಗಿತಾ ಇದ್ದೀರಾ? ಹ್ಞೂ ಹ್ಞೂ ಹೋಲ್ಡ್ ಆನ್. ಏನೇನು ಹಾಕ್ತಾರೆ, ಇದರ ಬೆನಿಫಿಟ್ ಏನು, ಜೊತೆಗೆ ನಾನು ಈ ಜ್ಯೂಸನ್ನು ಟೇಸ್ಟ್ ಮಾಡಿದ್ದು ಎಲ್ಲಿ, ಎಲ್ಲದರ ಸ್ಟೋರಿಯನ್ನು ಹೇಳ್ತೀನಿ. ಯಾರ್ಯಾರು ಮೇಡಮ್ ಟ್ರಾವೆಲ್ ಸ್ಟೋರಿಯನ್ನು ಶೇರ್ ಮಾಡಿ ಮೇಡಮ್, ಆ ಕಾಂಟೆಂಟನ್ನು ಮಿಸ್ ಮಾಡ್ಕೊಳ್ತಿದ್ದೀವಿ ಅಂತ ಹೇಳ್ತಾ ಇದ್ರಿ. This is for you. Last month ಋಷಿಕೇಶಕ್ಕೆ ಹೋದಾಗ ರೋಡ್ ಸೈಡಲ್ಲಿ ಒಂದು ಇಂಟ್ರೆಸ್ಟಿಂಗ್ ಶಾಪ್ ಕಾಣಿಸ್ತಾ ಆಯ್ತಾ. ಇವರು ತರಕಾರಿ ಎಲ್ಲದನ್ನ ಇಟ್ಕೊಂಡು ಒಂದು ಜ್ಯೂಸರನ್ನು ಇಟ್ಕೊಂಡಿದ್ರು. ವಿಚಾರಿಸಿದ ತಕ್ಷಣ ನಾನು ಮಿಸ್ಸಲ್ ಜ್ಯೂಸನ್ನು ಕೊಡ್ತೀನಿ ಅಂತ ಹೇಳಿಬಿಟ್ಟು ಕಿತ್ತಳೆ ಹಣ್ಣು, ಟೊಮ್ಯಾಟೊ, ಬೀಟ್ರೂಟ್, ಆಮೇಲೆ ಮಿಂಟ್, ಇದ್ರ ಜೊತೆಗೆ ಲೆಮನ್ ಆ್ಯಂಡ್ ನೆಲ್ಲಿಕಾಯಿ ಇದೆಲ್ಲದನ್ನ ಕಟ್ ಮಾಡಿ ನೀಟಾಗಿ ಪೀಸ್ ಮಾಡಿ ಇವಾಗ ನೋಡಿ ಈ ರೀತಿ ಒಂದೊಂದನ್ನೇ ಹಾಕಿಬಿಟ್ಟು ಅಲ್ಲಿ ಜ್ಯೂಸರಲ್ಲಿ ಅದು ಜ್ಯೂಸ್ ಆಗೋ ಥರದಲ್ಲಿ ನೋಡ್ಕೊಳ್ತಾರೆ. ಸ್ಟಾರ್ಟಿಂಗಲ್ಲಿ ನನ್ಗೆ ಅನಿಸ್ತಾ ಆಯ್ತಾ, ಇದು ಏನಿದು ಟೊಮ್ಯಾಟೊ ಹಾಕ್ತಿದ್ದಾರೆ, ಫ್ರೂಟಿಗೆ ಫ್ರೂಟು ಅಲ್ಲ, ಆ ಕಡೆ ವೆಜಿಟೇಬಲ್ಗೆ ವೆಜಿಟೇಬಲು ಅಲ್ಲ, ಇದೇನು ಇವದೋಪು ಟೈಪ್ಸ್ ಇದೆಯಲ್ಲ ಅಂತ ಭಯ ಆಗ್ತಾಯಿತ್ತು. ಕ್ಯಾರೆಟನ್ನು ತುಂಬ ಅಂದರೆ ತುಂಬ ಹಾಕಿದ್ರು, ಹೋಗಲಿ ಬಿಡು, ಅಟ್ಲೀಸ್ಟ್ ಕಣ್ಣಾದರೂ ಸರಿಯಾಗಿ ಕಾಣಿಸ್ತಾ ಇರುತ್ತೆ ಜೀವನದಲ್ಲಿ ಅಂತ ಖುಷಿಪಟ್ಟು ಏನು ಮಾಡ್ತಿದ್ದಾರೆ ನೋಡೇ ಬಿಡೋಣ ಜೀವನದಲ್ಲಿ, ಇದು ಒಂದು ಟೆಸ್ಟ್ ಮಾಡೇ ಬಿಡೋಣ, ಮಿಸ್ಸಳು ಬಾಜಿ ಜೊತೆ Missal Juice ಅನ್ನೋ ಥರದ್ದು ಏನೋ ಒಂದು ಸಾಧನೆ ಆಗುತ್ತೆ, ನಾನು ಇದ್ರ ಕುಡ್ದಿದ್ದೀನಿ ಗೊತ್ತಾ ಅಂತ ಹೇಳ್ಕೊಳ್ಳೋಕ್ಕೆ ಒಂದು ಸ್ಟೋರಿ ಇರುತ್ತೆ ನನ್ನ ಹತ್ರ ಅಂತ. ಯಾ ಇದಾದಮೇಲೆ ಕರೆಕ್ಟಾಗಿ ಲೆಮನನ್ನು ಹಿಂಡಿದ್ರು. ನಾನು ಅವ್ರ ಹತ್ರ ಹೇಳಿದೆ, ಏನಾದರೂ ಪರವಾಗಿಲ್ಲ, ಲೆಮನ್ ಜಾಸ್ತಿ ಇದ್ದರೆ ಅಟ್ಲೀಸ್ಟ್ ಕುಡ್ಕೊಂಡ್ಬಿಡ್ಬೋದು ಅಂತ. ಸೊ ಇದೆಲ್ಲ ಆದಮೇಲೆ ಒಂದು ಸ್ವಲ್ಪ ಭಯ ಇತ್ತು, ಯಾವ ಥರ ಟೇಸ್ಟ್ ಬರುತ್ತೋ. ಕಲರ್ ನೋಡಿದ್ರೆ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇತ್ತು, ಬಟ್ ಟೇಸ್ಟ್ ಹೆಂಗಿರುತ್ತೋ ಏನೋ, ಯಾವ ಕತೆನೋ ಅಂತ ಭಯ ಆಯಿತು. ಆದರೆ ಕರೆಕ್ಟಾಗಿ ಮಿಕ್ಸ್ ಮಾಡಿ ಹೀಗೆ ಮೇಲೆ ಕೆಳಗೆ ನಮ್ಮ ಆಲೆ ಮನೆ ನೆನಪೆಲ್ಲ ಬಂತು ನನಗೆ, ಕಬ್ನಲ್ಲಿ ಕುಡಿಯೋದೆಲ್ಲ ನೆನಪಾಯಿತು. ಬಟ್ ಇದನ್ನು ಅವರು ಈ ರೀತಿ ರೆಡಿ ಮಾಡಿ ಕ್ಲೀನಾಗಿ ಒಂದು ಗ್ಲಾಸ್ಗೆ ಹಾಕಿ ಕೊಟ್ಟರು ನೋಡಿ. This is a very healthy drink. ಕೇವಲ ನಿಮ್ಮ ಆರೋಗ್ಯಕ್ಕೆ ಅಂತ ಅಲ್ಲ, ವಾತಾವರಣ ಚೇಂಜ್ ಆಗ್ತಾ ಇದ್ದಂಗೆ ನಮ್ಮ ಬಾಡಿಗೆ ಏನೇನು ಡೆಫಿಷಿಯನ್ಸಿ ಇರುತ್ತೆ ಅದೆಲ್ಲದನ್ನು ಫುಲ್ಫಿಲ್ ಮಾಡುತ್ತೆ ಅಂತ ಹೇಳಿದ್ರು. Let's taste.
ಮಜಾ ಇದೆ.
ಹ್ಞೂ ಇನ್ನು ಇಂಥದ್ದೇ ಮಜ ಮಜಾ ಟ್ರಾವೆಲ್ ಸ್ಟೋರಿಯನ್ನು ಇನ್ ಡೀಟೇಲ್ ಆಗಿ ಕೇಳಿಸ್ಕೋಬೇಕು ಅಂತಂದರೆ Soumya Krishna Hegde ಅನ್ನೋ ಯೂಟ್ಯೂಬ್ ಚಾನೆಲನ್ನು ನೋಡೋದು ಮರಿಬೇಡಿ.
ಓಕೆನಾ?